Yaksha Info Kannada, ಇದು ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ.
ವೀಕ್ಷಕರೇ ನಮಸ್ಕಾರ, Yaksha Info Kannada ಕ್ಕೆ ಸ್ವಾಗತ. ನಾನು ಸತೀಶ್ ಸಾಲಿಯಾನ್. ವೀಕ್ಷಕರೇ, ಕಾಂತಾರ ಅನ್ನುವಂತಹ ಚಿತ್ರ ಕಳೆದ ಕೆಲವು ವರ್ಷಗಳ ಹಿಂದೆ ಬಂದಿತ್ತು. ಬಂದದ್ದು ಮಾತ್ರ ಅಲ್ಲ, ಕನ್ನಡ ಚಿತ್ರರಂಗದಲ್ಲಿ ಕೋಟಿ ಕೋಟಿ ಬಾಚಿರುವಂತಹ, ಅಲ್ಲದೆ ಅನ್ಯ ಭಾಷೆಗಳಲ್ಲಿಯೂ ಕೂಡ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಚಿತ್ರ ಆಗಿತ್ತು. Rishabshetty ಅಭಿನಯದ ಈ ಚಿತ್ರ ಎಲ್ಲೆಡೆ ಬಹಳಷ್ಟು ಸುದ್ದಿಯನ್ನು ಪಡೆದಿತ್ತು. ತುಂಬ ದಿನಗಳ ಕಾಲ ಚಿತ್ರಮಂದಿರಗಳಲ್ಲಿ ಓಡಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ವರ್ಗದವರು ಇದರಿಂದ ತುಳುನಾಡಿನ ದೈವಗಳಿಗೆ ಅಪಮಾನವಾಗಿದೆ ಅನ್ನುವಂತಹ ಚರ್ಚೆಯನ್ನು ಕೂಡ ಮಾಡಿದ್ರು. ಒಂದಷ್ಟು ಗೊಂದಲಗಳು ವ್ಯಕ್ತವಾಗಿತ್ತು. ಆದರೆ ಇದೆಲ್ಲವನ್ನ ಮೆಟ್ಟಿ ನಿಂತು ಕಾಂತಾರ ಚಿತ್ರ ಅಪಾರ ಜನಮನ್ನಣೆಯನ್ನು ಪಡೆದಿತ್ತು. ಆದರೆ ಆಗಲೇ ಹೇಳಿದ ಹಾಗೆ Kanthara ಒಂದು ಅನ್ನುವಂತಹ ಭಾಗವನ್ನು ಕೂಡ ನಾವು ತರ್ತೇವೆ ಅಂತ ಹೇಳಿ Rishabshetty ಅವರು ಮಾಹಿತಿಯನ್ನು ಕೊಟ್ಟಿದ್ರು. ಅದೇ ಮಾಹಿತಿಯಂತೆ ಸದ್ಯ ಕೆಲವೇ ದಿನಗಳಲ್ಲಿ Kanthara ಒಂದು ಚಿತ್ರ ತೆರೆ ಕಾಣುವುದಕ್ಕಿದೆ. ಚಿತ್ರಕ್ಕೆ ಸಂಬಂಧಪಟ್ಟ ಹಾಗೆ ಶೂಟಿಂಗ್ಗಳೆಲ್ಲವೂ ಕೂಡ ಆಲ್ಮೋಸ್ಟ್ ಮುಕ್ತಾಯಗೊಂಡಿದ್ದು, ಇನ್ನೇನು ಕೆಲವು ಸಾಂಗ್ಗಳ ಶೂಟಿಂಗ್ ಇರಬಹುದು, ಪದ್ಯಗಳ ರೆಕಾರ್ಡಿಂಗ್ಗಳೇ ಇರಬಹುದು, ಇದೆಲ್ಲವೂ ಮಾತ್ರ ಬಾಕಿ ಇರುವಂಥದ್ದು. ಹಾಗಾದ್ರೆ ಈ Kanthara ಒಂದು ಚಿತ್ರ ಯಾವಾಗ ರಿಲೀಸ್, ಏನು ವಿಚಾರ ನೋಡೋಣ ಬನ್ನಿ.
ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರುವ ಹಾಗೆ ಕಾಂತಾರ ಎನ್ನುವಂತಹ ಚಿತ್ರ ಕನ್ನಡ ಚಿತ್ರರಂಗದ ದಿಕ್ಕನ್ನೇ ಬದಲಾಯಿಸಿರುವಂತಹ ಚಿತ್ರ. ಕೋಟಿಗಟ್ಟಲೆ ಕಲೆಕ್ಷನ್ ಅನ್ನು ಮಾಡಿ ಕನ್ನಡದ ದಿಕ್ಕನ್ನು ಬದಲಾಯಿಸಿದ್ದು ಹೌದು. Kanthara ಎರಡು ಅನ್ನುವಂತಹ ಚಿತ್ರ ಬಂದು ಎರಡು ವರ್ಷಗಳೇ ಕಳೆದು ಹೋಗಿದೆ. ಆದರೆ ಇಂದಿಗೂ ಕೂಡ ಆ ಚಿತ್ರದ ಬಗ್ಗೆ ಅನೇಕ ಜನರಿಗೆ ಹೆಮ್ಮೆ ಇದೆ. ಹಾಗೆ ಕಡೆಯ ಇಪ್ಪತ್ತು ನಿಮಿಷದ ಭಾಗ ಇಂದಿಗೂ ಕೂಡ ಎಲ್ಲರ ಮನಸ್ಸಿನಲ್ಲಿ ಅಜರಾಮರವಾಗಿ ಉಳಿದಿರುವಂತಹ ಭಾಗ. ಕನ್ನಡದ ಖ್ಯಾತ ನಟ ರಿಷಬ್ ಶೆಟ್ಟಿಯವರ ನಿರ್ದೇಶನ ಹಾಗೂ ಅಭಿನಯ ಕನ್ನಡ ಸಿನಿ ರಸಿಕರನ್ನ ರಂಜಿಸಿದ್ದಂತೂ ಸತ್ಯ. ರಿಷಬ್ ಶೆಟ್ಟಿಯವರ ಅದ್ಭುತ ಅಭಿನಯಕ್ಕೆ ಹಾಗೂ ನಿರ್ದೇಶನಕ್ಕೆ ಅನೇಕ ಅವಾರ್ಡ್ಗಳು ಕೂಡ ಬಂದಿದೆ. ಕನ್ನಡ ಚಿತ್ರರಂಗಕ್ಕೆ ಪ್ರೇಕ್ಷಕರೇ ಬರುವುದಿಲ್ಲ ಎನ್ನುವಂತಹ ಮಾತನ್ನ ರಿಷಬ್ ಶೆಟ್ಟಿಯವರು ಕಾಂತಾರ ಅನ್ನುವಂತಹ ಚಿತ್ರದ ಮೂಲಕ ಇಡೀ ಪ್ರಪಂಚವೇ ಕನ್ನಡ ಚಿತ್ರರಂಗವನ್ನು ತಿರುಗಿ ನೋಡುವ ಹಾಗೆ ಮಾಡಿದ್ದಂತೂ ನಿಜ. ಅನೇಕ ರಂಗಭೂಮಿ ಕಲಾವಿದರು ಹಾಗೆ ಖ್ಯಾತ ಕಲಾವಿದರನ್ನು ಒಳಗೊಂಡಂತಹ ತಂಡದೊಂದಿಗೆ Kanthara ಎರಡು ಅನ್ನುವಂತಹ ಚಿತ್ರ ಅದ್ಭುತ ಯಶಸ್ಸನ್ನು ಗಳಿಸಿತ್ತು. ಹಾಗೆ ಬಾಕ್ಸ್ ಆಫೀಸನ್ನು ಧೂಳಿಪಟ ಮಾಡಿರುವಂತಹ ಚಿತ್ರ ಅಂತ ಹೇಳಿದರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆದರೆ ವಿಚಾರ ಅದಲ್ಲ. ಕಾಂತಾರಕ್ಕೆ ದೊಡ್ಡ ಮಟ್ಟದ ಯಶಸ್ಸು ಸಿಕ್ಕ ನಂತರ ಕಾಂತಾರಕ್ಕೆ ದೊಡ್ಡದೊಂದು ಆಘಾತವು ಎದುರಾಗಿತ್ತು. ಅದು ಏನಪ್ಪ ಅಂತ ಹೇಳಿ ನೋಡುವುದಾದರೆ, karavali ಭಾಗವು ಬಹುಮುಖ್ಯವಾಗಿ ದೈವಾರಾಧನೆ, ಭೂತಾರಾಧನೆಗಳಿಗೆ ಪ್ರಸಿದ್ಧಿಯನ್ನು ಪಡೆದಿರುವಂಥದ್ದು ಅಂತ ಹೇಳಿ ತಮಗೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಕಾಂತಾರ ಅನ್ನುವಂತಹ ಚಿತ್ರದಲ್ಲಿ ತುಳುನಾಡಿನ ಹಾಗೆ karavali ಭಾಗದ ದೈವದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಭಾಗಗಳು ಬರುವಂಥದ್ದಿದೆ. ಕಡೆಯ ಇಪ್ಪತ್ತು ನಿಮಿಷದ ಭಾಗದಲ್ಲಿ Rishabshetty ಅವರ ದೇಹಕ್ಕೆ ಆವರಿಸಿಕೊಳ್ಳುವಂತಹ ದೈವದ ಆವೇಶ ಏನಿದೆ, ಇದೊಂದು ಅನೇಕ ಜನರ ನಂಬಿಕೆಗೆ ಹಾಗೂ ಕರಾವಳಿಯ ದೈವ ದೇವರುಗಳ ಕುರಿತಾಗಿ ತಾತ್ಸಾರದ ಭಾವವನ್ನು ತೋರಿಸಿದ್ದಾರೆ ಅಥವಾ ಅವಮಾನಿಸಿದ್ದಾರೆ ಎನ್ನುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗೊಂದಲಗಳು ಉಂಟಾಗಿತ್ತು, ಚರ್ಚೆಗಳು ಕೂಡ ಉಂಟಾಗಿತ್ತು. ಇಂತಹ ಒಂದು ವಾದ ಹುಟ್ಟಿಕೊಳ್ಳುವುದಕ್ಕೆ ಕಾರಣ ಏನು ಅಂತ ಹೇಳಿ ನೋಡೋದಾದರೆ, ಕಾಂತಾರ ಚಿತ್ರದ ಕಡೆಯ ಇಪ್ಪತ್ತು ನಿಮಿಷದ ಭಾಗವನ್ನು ಅತ್ಯಂತ ನೀವು ಟಾಕೀಸಲ್ಲಿ ಆ ಚಿತ್ರವನ್ನು ಗಮನಿಸಿದರೆ ತಮಗೆ ಗೊತ್ತಾಗ್ತದೆ, ಇಪ್ಪತ್ತು ನಿಮಿಷದ ಭಾಗ ಅತ್ಯದ್ಭುತವಾಗಿ ಚಿತ್ರೀಕರಣವನ್ನು ಮಾಡಿದ್ರು. ಆದರೆ ದಿನ ಕಳೆದಂತೆ ಅನೇಕ ಶಾಲಾ ಕಾಲೇಜುಗಳ ವಾರ್ಷಿಕೋತ್ಸವದಲ್ಲಿ, ಮದುವೆ ಮತ್ತಿತರ ಸಮಾರಂಭಗಳಲ್ಲಿ, ಪಾರ್ಟಿಗಳಲ್ಲಿ ಈ ಕಾಂತಾರ ಚಿತ್ರದ ದೃಶ್ಯವನ್ನು, ಇಪ್ಪತ್ತು ನಿಮಿಷದ ಕಡೆಯ ಭಾಗವನ್ನು ಅನುಕರಣೆ ಮಾಡುವಂತಹ ಅಥವಾ ಅಪಮಾನಿಸುವಂತಹ ಸನ್ನಿವೇಶಗಳು ಅನೇಕ ಕಡೆ ಗೋಚರವಾಗ್ತಾ ಇತ್ತು. ಇದೆಲ್ಲವನ್ನ ಗಮನಿಸಿರುವಂತಹ ತುಳುನಾಡಿನ karavali ಭಾಗದ ಜನರು ಕರಾವಳಿಯ ದೈವ ದೇವರುಗಳಿಗೆ ಅಪಮಾನವನ್ನ ಮಾಡ್ತಾ ಇದ್ದಾರೆ. Rishabshetty ಅವರ ಇಂತಹ ಒಂದು ನಟನೆ ಅದ್ಭುತವಾಗಿ ಮಾಡಿದ್ರು ಕೂಡ ಇವರ ಈ ಒಂದು ಕಾಂತಾರ ಅನ್ನುವಂತಹ ಚಿತ್ರ ತುಳುನಾಡಿನ ದೈವ ದೇವರುಗಳ ಕುರಿತು ತಾತ್ಸಾರದ ಭಾವವನ್ನು ತೋರುವ ಹಾಗೆ ಮಾಡಿದೆ. ಇಂದಿಗೆ ದೈವಗಳು ಬಂದು ರೋಡಿನಲ್ಲಿ ನಿಂತು ಕುಣಿಯುವಂತಹ ಮಟ್ಟಿಗೆ ತಲುಪಿದೆ. ಇದು ಅನೇಕ ಜನರ ನಂಬಿಕೆಗೆ ಒಡೆತ ಕೊಡುವಂತಹ ವಿಚಾರ. ಹಾಗಾಗಿ ಇದನ್ನು ಸಹಿಸಿಕೊಳ್ಳುವುದಿಲ್ಲ ಎನ್ನುವಂತಹ ವಾದಗಳು ಕೂಡ ಹುಟ್ಟಿಕೊಂಡಿತ್ತು. ಆದರೆ ಇದೆಲ್ಲದರ ನಡುವೆ ಅಕ್ಟೋಬರ್ ಎರಡಕ್ಕೆ Kanthara ಒಂದು ಭಾಗ ರಿಲೀಸ್ ಆಗುವುದಕ್ಕೆ ಇನ್ನೇನು ಕ್ಷಣಗಣನೆ ಆರಂಭವಾಗಿದೆ. ಈಗಾಗಲೇ ಚಿತ್ರದ ಟ್ರೇಲರನ್ನು ಬಿಡುಗಡೆಗೊಳಿಸಿದ್ದು ಅತ್ಯದ್ಭುತವಾಗಿ ಮೂಡಿಬಂದದ್ದಂತೂ ಹೌದು. Kanthara ಒಂದು ಯಾವಾಗ ಬರ್ತದೆ ಅಂತ ಹೇಳಿ ಅನೇಕ ಜನರು ಪ್ರಶ್ನೆಯನ್ನು ಹಾಕಿದರು. ಈ ಪ್ರಶ್ನೆಗೆ ಉತ್ತರವಾಗಿ ಅಕ್ಟೋಬರ್ ಎರಡನೇ ತಾರೀಖು ಗಾಂಧಿ ಜಯಂತಿಯಂದೇ ಈ Kanthara ಒಂದು ಚಿತ್ರ ಬಿಡುಗಡೆಯಾಗುವುದಕ್ಕಿದೆ. ಒಂದು ಕಡೆಯಲ್ಲಿ ಅಭಿಮಾನಿಗಳು ಈ ಚಿತ್ರದ ರಿಲೀಸ್ಗೆ ಕಾಯ್ತಾ ಇದ್ರೆ, ಇನ್ನೊಂದು ಕಡೆ karavali ಭಾಗದಲ್ಲಿ ಈಗಾಗಲೇ ಕಾಂತಾರ ಎರಡು ಎನ್ನುವಂತಹ ಚಿತ್ರದಲ್ಲಿ ಕರಾವಳಿಯ ದೈವ ದೇವರುಗಳಿಗೆ ಅಪಮಾನ ಮಾಡುವಂತಹ ಸನ್ನಿವೇಶ ಉಂಟಾಗಿದೆ. ಈಗ Rishabshetty ಅವರು Kanthara ಒಂದು ಎನ್ನುವಂತಹ ಚಿತ್ರವನ್ನು ನಿರ್ದೇಶನವನ್ನು ಮಾಡಿದ್ದಾರೆ. ದೈವ ದೇವರುಗಳ ಬಗೆಗೆ ಅವರಿಗೆ ಅಪಾರವಾದಂತಹ ಗೌರವ ಇರಬಹುದು, ಭಕ್ತಿ ಇರಬಹುದು. ಆದರೆ ಅದನ್ನು ಸಾಮಾನ್ಯ ಜನರು ಅದನ್ನು ಹಾಗೆ ಅಂದುಕೊಳ್ಳದೆ ಮನೋರಂಜನೆಯಾಗಿ ತುಳುನಾಡಿನ ದೈವಗಳನ್ನು ಅಪಮಾನಿಸುವಂಥದ್ದು ನಿರಂತರವಾಗಿ ನಡೆದು ಬರ್ತಾ ಇದೆ. ಆದರೆ Kanthara ಒಂದು ಚಿತ್ರ ರಿಲೀಸ್ ಆದ ನಂತರ ಅಂತಹದ್ದೇ ದೈವದ ವಿಚಾರಗಳಾಗಿರಲಿ, ತುಳುನಾಡಿನ ದೈವ ದೇವರುಗಳಿಗೆ ಅಪ್ ಅವಮಾನಿಸುವಂತಹ ಪ್ರಸಂಗಗಳಾಗಲಿ, ಕಥೆಯ ಸನ್ನಿವೇಶಗಳಲ್ಲಿ ಅಂತಹ ದೃಶ್ಯಗಳು ಕಂಡುಬಂದಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟಗಳನ್ನು ನಡೆಸುವಂಥದ್ದು ಅಂತ ಹೇಳಿ ಈಗಾಗಲೇ ಎಲ್ಲೆಡೆ ಚರ್ಚೆಗಳು ಉಂಟಾಗಿದೆ. ರಿಲೀಸ್ಗೆ ಮುನ್ನವೇ ಇಂತಹ ಮಾತುಗಳು ಎಲ್ಲೆಡೆ ವೈರಲ್ ಆಗಿತ್ತು. ಅಥವಾ ಒಂದು ಸಮುದಾಯಕ್ಕೆ ಸೇರಿದಂಥವರು ದೈವ ದೇವರುಗಳ ನಂಬಿಕೆ ಅಥವಾ ತುಳುನಾಡಿನ ದೈವ ದೇವರುಗಳನ್ನು ನಂಬುವಂತಹ ವ್ಯಕ್ತಿಗಳು ಯಾರಿದ್ದಾರೆ, ಇವರೆಲ್ಲರೂ ಇಂತಹ ವಿಚಾರಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದು. ಆದರೆ ಈಗ ಪ್ರಶ್ನೆ ಉಂಟಾದದ್ದು ಅದಲ್ಲ. ಕಾಂತಾರ ಚಿತ್ರ ರಿಲೀಸ್ ಆಗಿ ದೊಡ್ಡ ಮಟ್ಟದ ಸಕ್ಸಸ್ಸನ್ನು ಕೊಡಬಹುದು, ಆದರೆ ಆ ಚಿತ್ರ ಬಿಡುಗಡೆಯಾದ ನಂತರ karavali ಭಾಗದಲ್ಲಿ, ತುಳುನಾಡಿನಲ್ಲಿ ಈ ಚಿತ್ರದಲ್ಲಿ ಏನಾದರೂ ದೈವ ದೇವರುಗಳಿಗೆ ಅವಮಾನಿಸುವಂತಹ ದೃಶ್ಯಗಳು ಕಂಡು ಬಂದಲ್ಲಿ ಹೋರಾಟ ಆಗುವಂಥದ್ದು ಸತ್ಯ ಅನ್ನುವ ಹಾಗೆ ಮಾಹಿತಿಗಳು ಲಭ್ಯವಾಗ್ತಾ ಇದೆ. Rishabshetty ಅವರಿಗಾಗಲಿ ಅಥವಾ ಚಿತ್ರತಂಡಗಳಿಗಾಗಲಿ ಯಾವುದೇ ಆಕ್ಷೇಪ ಅಲ್ಲ. ಆದರೆ ಕರಾವಳಿಯ ದೈವ ದೇವರುಗಳನ್ನು ಇಟ್ಟುಕೊಂಡು ಒಬ್ಬರ ನಂಬಿಕೆಯ ಮೇಲೆ ಹೊಡೆತವನ್ನು ಕೊಡುವಂಥದ್ದನ್ನು karavali ಭಾಗದವರು ಎಂದಿಗೂ ಸಹಿಸಿಕೊಳ್ಳುವುದಿಲ್ಲ. ಅಂತಹ ದೃಶ್ಯಗಳು ಕಂಡು ಬಂದಲ್ಲಿ ಅದರ ಕುರಿತಾಗಿ ಖಂಡಿತವಾಗಿಯೂ ಮುಂದೊಂದು ದಿನ ಹೋರಾಟದ ಹಾದಿಯನ್ನು ಹಿಡಿತೇವೆ ಅನ್ನುವ ಹಾಗೆ ಒಂದಷ್ಟು ಜನ ಹೇಳಿಕೊಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಚಿತ್ರ ಬಿಡುಗಡೆಯಾಗಿ ಜನರಿಂದ ಯಾವ ರೀತಿಯ ಪ್ರತಿಕ್ರಿಯೆಗಳು ವ್ಯಕ್ತವಾಗ್ತದೆ ಅಥವಾ ಈ ಚಿತ್ರದ ಬಗೆಗೆ ಪರವಿರೋಧ ಚರ್ಚೆಗಳು ಯಾವ ರೀತಿ ಮೂಡಿ ಬರ್ತದೆ ಅನ್ನುವುದನ್ನು ಕಾದು ನೋಡಬೇಕಿದೆ.
ಎಸ್ ವೀಕ್ಷಕರೇ, Kanthara ಒಂದು ಚಿತ್ರ ಆದಷ್ಟು ಬೇಗ ಬರಲಿ. ಎಲ್ಲರೂ ಟಾಕೀಸುಗಳಿಗೆ ಹೋಗಿ, ಸಿನಿಮಾ ಥಿಯೇಟರ್ಗಳಿಗೆ ಹೋಗಿ ಸಿನಿಮಾ ನೋಡುವ ಹಾಗಾಗಲಿ, ಒಳ್ಳೆಯ ಪ್ರಸಿದ್ಧಿಯನ್ನ ತಂದುಕೊಡಲಿ. ಕಾಂತಾರ ಎರಡಿಗೆ ಜನರು ಯಾವ ರೀತಿಯ ರೆಸ್ಪಾನ್ಸನ್ನು ಮಾಡಿದ್ದಾರೋ ಅದೇ ರೀತಿಯಾಗಿ ಕಾಂತಾರ ಒಂದಿಗೂ ಜನರು ರೆಸ್ಪಾನ್ಸನ್ನು ಮಾಡಲಿ. ಕಾಂತಾರ ಒಂದರ ಮೇಲೆ ಜನರಿಗೆ ಅಪಾರವಾಗಿರುವಂತಹ ನಿರೀಕ್ಷೆ ಇದೆ. ಆ ನಿರೀಕ್ಷೆ ಸುಳ್ಳಾಗದ ಹಾಗಾಗಲಿ ಅಂತ ಹೇಳ್ತಾ ನನ್ನ ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಇದು Yaksha Info Kannada, ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ. ನಮಸ್ಕಾರ.